ಯಾರ ಎಲ್ರಿಗೂ ಹೂವು ಅಕ್ಷತೆ ಕೊಡ್ಬೋದಾ? ಮುಂದ್ಗಡೆ ಕೂತಿರುವಂಥವ್ರಿಗೆ, ಆ ಮುಂದ್ಗಡೆ ಕೂತಿರುವಂಥವ್ರಿಗೆ ಒಂದು ಅಕ್ಷತೆ ಅಕ್ಷತೆ ಕೊಟ್ಬಿಡಿ ಎಲ್ರಿಗೂ. ಹಾಗೆ ನೋಡಿ, ಎಲ್ಲ ಸಂಕಲ್ಪ ಮುದ್ರೆ ನೇರವಾಗಿ ಕೂತ್ಕೊಳ್ಳೋಣ. ಎಲ್ಲ ಒಂದ್ಸಲಿ ಓಂಕಾರ ಹೇಳ್ಕೊಳ್ಳೋಣ. ನೋಡೋಣ, ಮೂರು ಮೂರು ವಿಧವಾಗಿ ಓಂಕಾರವನ್ನು ನಾವು ಹೇಳ್ಬೋದು. ಒಂದ್ ಒಂದು ನಮ್ಮ ಉಸಿರು ಎಷ್ಟು ನಿಧಾನಕ್ಕೆ ಬರುತ್ತೋ ಆ ರೀತಿ ಒಂದ್ಸಲಿ, ಆಮೇಲಿಂದ ಸ್ವಲ್ಪ ಮಧ್ಯ ಮಧ್ಯ ಸ್ವರದಲ್ಲಿ, ಆಮೇಲಿಂದ ಉತ್ತರ ಸ್ವರದಲ್ಲಿ, ಅಂದರೆ ಉತ್ತಮವಾಗಿರುವಂತಹ ಸ್ವರದಲ್ಲಿ, ಮೂರು ಸ್ವರದಲ್ಲಿ ಓಂಕಾರವನ್ನು ಮೊದಲು ಹೇಳೋಣ. ಓ ಎಲ್ಲರೂ ಹೇಳೋದು ಸ್ವಸ್ತಿ ನಮಃ ಶಿವಾಭ್ಯಾಂ ಶುಭತಿಥೌ ಪೂರ್ವೇ ಉಚ್ಚರಿತ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ. ನಿಮ್ಮ ನಿಮ್ಮ ಗೋತ್ರಗಳನ್ನು ಹೇಳ್ಕೊಳ್ಳೋದು, ನಿಮ್ಮ ನಕ್ಷತ್ರ ಮತ್ತು ನಿಮ್ಮ ರಾಶಿಯನ್ನು ಹೇಳ್ಕೊಳ್ಳೋದು, ನಿಮ್ಮ ಕುಟುಂಬದವರ ನಕ್ಷತ್ರ ರಾಶಿ ಗೊತ್ತಿದ್ರೆ ಅದನ್ನು ಒಂದೊಂದ್ಸಲಿ ಹೇಳ್ಕೊಳ್ಳೋದು ಅಥವಾ ಅವರ ಹೆಸರುಗಳನ್ನು ಹೇಳ್ಕೊಂಡ್ಬಿಡೋದು. ಮನಿ ಜನ್ಮ ಜನ್ಮಾಂತರೇಷು ಬಾಲ್ಯ ಯೌವನ ಕೌಮಾರ ವಾರ್ಧಕೇಷು ಜಾಗ್ರತೋ ಸ್ವಪ್ನ ಸುಷುಪ್ತ್ಯಾದಿ ಅವಸ್ಥಾಸು ಮನೋ ವಾಕ್ ಕಾಯ ಕರ್ಮಭಿಃ ಜ್ಞಾನತಃ ಅಜ್ಞಾನತಃ ವಾಚಿ ಹಸ್ತೆ ಜ್ಞಾನೇನ ಕೃತ ಉಪಪಾತಕ ಮಹಾಪಾತಕ ಆದಿ ಅಕರಣ ದೋಷ ಪ್ರಾಯಶ್ಚಿತ್ತ ಅರ್ಥಂ ನಿತ್ಯಸ್ನಾನ ಸಂಧ್ಯಾವಂದನ ಅಗ್ನಿಹೋತ್ರ ವೈಶ್ವದೇವ ದರ್ಭಭಿಕ್ಷಾದಿ ಮಾತಾಪಿತೃ ವಂದನಾದಿ ಋಷಿಬ್ರಾಹ್ಮಣ ವಂದನಾದಿ ಸಮಸ್ತವಿಧ ಅಕರಣ ದೋಷ ಪ್ರಾಯಶ್ಚಿತ್ತ ಅರ್ಥಂ ಮಮ. ಎಲ್ಲ ಗಂಡು ಮಕ್ಕಳುಗಳು ಅಂದರೆ ಎಲ್ಲ ಉಪವೀತ ಆಗಿರುವಂತಹ ಯಾರ್ಯಾರಿದ್ದೀರಾ ನೀವೆಲ್ಲರೂ ಹೇಳ್ಕೊಳ್ಳೋದು ಶ್ರೌತ ಸ್ಮಾರ್ತ ನಿತ್ಯ ಕರ್ಮ ಅನುಷ್ಠಾನ ವಿಹೀನ ದೋಷ ನಿವಾರಣ ಅರ್ಥಂ ಉಪನಯನ ಸಮಯೇ ಗುರೋಪದೇಶ ಪಿತೃ ಉಪದೇಶ ಉಲ್ಲಂಘನಾದಿ ಸಮಸ್ತವಿಧ ಗಾಯತ್ರಿ ಜಪ ಉಪಸ್ಥಾನ ಆಚಮನ ಶೌಚ ಸಮಯೇ ಶುಚಿತ್ವವಿಹೀನ ಸಮಸ್ತವಿಧ ಅಗ್ನಿಕಾರ್ಯ ವೈಶ್ವದೇವ ಬ್ರಹ್ಮಯಜ್ಞಾದಿ ಸಮಸ್ತವಿಧ ಕಾಲಾತೀತ ಕರ್ಮ ಪ್ರಾಯಶ್ಚಿತ್ತ ಅರ್ಥಂ. ಎಲ್ಲ ಹೆಣ್ಮಕ್ಳುಗಳು ಹೇಳೋದು ಮಮ ಸಕಾರ ವರ್ಗಾಣ ಧನಕನಕ ಮಣಿಮಕುಟ
ಸಪರಿವಾರ ವರ್ಗಾಣ ಕನಕ ಮಣಿಮಕುಟ
ಅಷ್ಟೈಶ್ವರ್ಯ
ಅಷ್ಟೈಶ್ವರ್ಯ ಕೇಯೂರ
ಕೇಯೂರ ದಿಗ್ವಿಜಯ ಸೌಭಾಗ್ಯಾದಿ ಸಮಸ್ತವಿಧ ಯಜ್ಞಾತ್ ಫಲ ಪ್ರಾಪ್ತ್ಯರ್ಥಂ.
ದಿಗ್ವಿಜಯ.
ಹಾ, ಎಲ್ಲರೂ ಹೇಳೋದು ಮಮ.
ಪಾದುಕಾಭ್ಯಾಂ ನಮಃ. ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸದ್ಗುರು ಪಾದುಕಾಭ್ಯಾಂ ನಮಃ. ಅದ್ಯ ಶ್ರೀಮದ್ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ವರುಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷ, ನವಮಿ ಪುಣ್ಯತಿಥಿ, ಭಾನುವಾರದ ಈ ಶುಭ ದಿನದಂದು ನಾವೆಲ್ಲರೂ ಗಾಯತ್ರಿ ಮಹಾಯಜ್ಞದ ಸಮರ್ಪಣಾ ಕಾರ್ಯಕ್ರಮದಲ್ಲಿ ಸೇರಿದ್ದೇವೆ. ಈ ಸುಸಂದರ್ಭದಲ್ಲಿ ದಿವ್ಯ ಕ್ಷೇತ್ರ ಹರಿಹರಪುರದ ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿ ನಮ್ಮೆಲ್ಲರಿಗೂ ಆಶೀರ್ವಚನ ನೀಡುತ್ತಿರುವುದು ನಮ್ಮೆಲ್ಲರ ಸೌಭಾಗ್ಯ. ಚಾತುರ್ಮಾಸ್ಯದ ಈ ವಿಶೇಷ ಸಂದರ್ಭದಲ್ಲಿ, ಅದರಲ್ಲೂ ಪವಿತ್ರ ಶ್ರಾವಣ ಮಾಸದಲ್ಲಿ ಜಗದ್ಗುರುಗಳು ಈ ಗಾಯತ್ರಿ ಮಹಾಯಜ್ಞದ ಸಮರ್ಪಣಾ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರಿಗೂ ಕೃಪಾನುಗ್ರಹ ಕರುಣಿಸುತ್ತಿರುವುದು ಅತ್ಯಂತ ವಿಶೇಷವಾಗಿದೆ.
ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
तत्सवितुः सवितुस्तत्तत्सवितुर्वरेण्यं वरेण्यगं सवितुस्तत्तत्सवितुर्वरेण्यं सवितुर्वरेण्यं वरेण्यगं सवितुः सवितुर्वरेण्यं भर्गो भर्गो वरेण्यगं सवितुः सवितुर्वरेण्यं भर्गः वरेण्यं भर्गो भर्गो वरेण्यं वरेण्यं भर्गो देवस्य देवस्य भर्गो वरेण्यं वरेण्यं भर्गो देवस्य भर्गो देवस्य देवस्य भर्गो भर्गो देवस्य धीमहि धीमहि देवस्य भर्गो भर्गो देवस्य धीमहि देवस्य धीमहि धीमहि देवस्य देवस्य धीमहि धीमहीति धीमहि। धियो यो यो धियो धियो यो नो नो यो धियो धियो यो नः यो नो नो यो यो नः प्रचोदयात् प्रचोदयान्नो यो यो नः प्रचोदयात् न प्रचोदयात् प्रचोदयान्नो नः प्रचोदयात् प्रचोदयादिति प्रचोदयात्।
ಬ್ರಹ್ಮವೇದಾಂತಗೋಚರಂ ಭೂಯೋಲ್ಲಾಸಿತ ಸಂಸಾರಚ್ಛೇದಹೇತುಂ ಜಗದ್ಗುರುಂ. ಶ್ರೀ ಗುರುಭ್ಯೋ ನಮಃ. ಜೈ ಶ್ರೀ ನರಸಿಂಹ. ಆತ್ಮೀಯ ಧರ್ಮಬಂಧುಗಳೇ, ಇವತ್ತು ಶ್ರೀ ಶಂಗಾ ಆಧ್ಯಾತ್ಮಿಕ ಪ್ರತಿಷ್ಠಾನದ ಮೂಲಕ ನಮ್ಮ ಮುರಳೀಧರ ಶರ್ಮರ ನೇತೃತ್ವದಲ್ಲಿ ತಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಗಾಯತ್ರಿ ಜಪವನ್ನು ಮಾಡಿ ಅದರ ನಿಮಿತ್ತವಾಗಿ ಗಾಯತ್ರಿ ಮಹಾಯಜ್ಞದ ಸಂಕಲ್ಪವನ್ನು ಮಾಡಿಕೊಂಡು.